ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಶ್ರವಣಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸದಾಶಿವನು ಶ್ರೀರಾಮಚಂದ್ರನ ವಿಚಾರವನ್ನು ಅಗಸ್ತ್ಯರಿಂದ ತಿಳಿದವನಾಗಿ ದಂಡಕಾರಣ್ಯದಲ್ಲಿ ಸ್ವತಃ ಶ್ರೀರಾಮಚಂದ್ರನನ್ನು ದರ್ಶನ ಮಾಡಿ ಆತನ ಕಣ್ಣೆದುರಿನಲ್ಲಿಯೇ ರಾವಣನು ಸೀತೆಯನ್ನು ಅಪಹರಿಸಿದ ಪ್ರಸಂಗವು ನಡೆದಾಗ ಆ ಸಂದರ್ಭದಲ್ಲಿ ಶ್ರೀರಾಮಚಂದ್ರನು ಅತ್ಯಂತ ದುಃಖದಿಂದ ವಿಷಾದಪೂರಿತನಾಗಿ ವಿರಹ ವೇದನೆಯಿಂದ ಸೀತಾದೇವಿಯನ್ನು ಕುರಿತು ಪ್ರಲಾಪಿಸುತ್ತಿರುವುದನ್ನು ಕಂಡು ಭಗವಂತನ ಲೀಲೆಗೆ ಅಚ್ಚರಿಪಟ್ಟು ಭಗವಂತನು ಪರಾತ್ಪರ ಪರಮೇಶ್ವರ ಎಂದು ಆತನಿಗೆ ನಮಿಸುತ್ತಾನೆ. ಸ್ವತಃ ಪರಾತ್ಪರ ಪರಮೇಶ್ವರನಾದ ಶಿವನು ಮತ್ತೋರ್ವ ರಾಜಕುಮಾರನನ್ನು ಕಂಡು ಅದೇ ಮಾತುಗಳನ್ನು ಹೇಳಿ ನಮಿಸುವುದನ್ನು ಕಂಡು ಪಾರ್ವತೀ ದೇವಿ, ಅಂದರೆ ಆಕೆಯ ಹಿಂದಿನ ಜನ್ಮವಾದ ಈ ಸತೀದೇವಿಗೆ ಮನಸ್ಸಿನಲ್ಲಿ ಸಂದೇಹ ಉಂಟಾಗುತ್ತದೆ. ಆ ಸಂದೇಹವೇ ಮುಂದೆ ಹಲವು ಘಟನೆಗಳಿಗೆ ಕಾರಣವಾಗುತ್ತದೆ. ಸರ್ವವ್ಯಾಪಕನು, ಮಾಯಾತೀತನು, ಅಜನು, ಅಗೋಚರನು, ನಿಷ್ಕಾಮನು, ಭೇದರಹಿತನು, ವೇದಗಳಿಗೂ ಅಗೋಚರನು ಆದ ಪರಬ್ರಹ್ಮನು ಮಾನವ ದೇಹವನ್ನು ಧರಿಸುವುದು ಸಾಧ್ಯವೇ? ಒಂದು ವೇಳೆ ಭಗವಾನ್ ವಿಷ್ಣುಮೂರ್ತಿಯು ದೇವತೆಗಳನ್ನು ರಕ್ಷಿಸಲು ಮಾನವ ದೇಹವನ್ನು ಧರಿಸಿದರು ತ್ರಿಪುರಾರಿಯಾದ ಶಿವನಂತೆಯೇ ಆತನು ಸರ್ವಜ್ಞನಲ್ಲವೇ? ಅಂದರೆ ಶಿವನೂ ಕೂಡ ವಿಷ್ಣುವಿನಂತೆಯೇ ಸರ್ವಜ್ಞನಲ್ಲವೇ? ಅಂತಹ ಜ್ಞಾನ ನಿಧಿಯು ಲಕ್ಷ್ಮೀಪತಿಯು ಅಸುರಾರಿಯೂ ಆದವನು ಅಜ್ಞಾನಿಗಳಂತೆ ಹೆಂಡತಿಯನ್ನು ಹುಡುಕುತ್ತಾ ತಿರುಗುತ್ತಾನೆಯೇ? ಇದೆಲ್ಲವೂ ಸರಿಯೇ. ಆದರೆ ಶಂಭುವು ಸರ್ವಜ್ಞನು ಎಂಬುದು ಜಗದ್ವಿಖ್ಯಾತವು. ಅವನ ಮಾತು ಸುಳ್ಳಾಗುವುದಿಲ್ಲ. ಈ ವಿಧವಾಗಿ ಅವಳ ಮನಸ್ಸಿನಲ್ಲಿ ಅಪಾರವಾದ ಸಂದೇಹ ಉಂಟಾಯಿತು. ಕೆಲವೊಮ್ಮೆ ಈ ಕಥೆಯನ್ನು ಕೇಳುತ್ತಿರುವ ನಮ್ಮ ಮನಸ್ಸಿನಲ್ಲೂ ಸಂದೇಹ ಉಂಟಾಗಬಹುದು. ಇಲ್ಲಿ ಶ್ರೀರಾಮನು ಮೂಲತಃ ಯಾರು? ಆತ ವಿಷ್ಣುವಿನ ಅವತಾರವೇ? ವಿಷ್ಣುವಿನ ಅವತಾರವಾಗಿದ್ದರೆ ಶಿವನು ವಿಷ್ಣುವಿಗೇಕೆ ಕೈಮುಗಿದ? ಇಲ್ಲಿ ಪಾರ್ವತಿಯು ಹೇಳುತ್ತಿರುವ ಪರಬ್ರಹ್ಮನೆಂದರೆ ಯಾರು? ಪರಬ್ರಹ್ಮನೆಂಬುದು ಇಡೀ ಜಗತ್ತಿನ ಅಮೂರ್ತ ರೂಪ, ಯಾವುದೇ ಆಕಾರವಿಲ್ಲದ, ಯಾವುದೇ ಗುಣವಿಲ್ಲದ, ಎಲ್ಲ ಗುಣಗಳಿಗೂ ಅತೀತವಾದಂತಹ ನಿರ್ಗುಣ ಸ್ವರೂಪಿ, ನಿರಾಕಾರಿ ಪರಬ್ರಹ್ಮ ಸ್ವರೂಪ. ವಿಷ್ಣುವೇ ಇರಬಹುದು ಅಥವಾ ಚತುರ್ಮುಖ ಬ್ರಹ್ಮನೇ ಇರಬಹುದು, ಸದಾಶಿವ ಶಂಕರನೇ ಇರಬಹುದು. ಅವರೆಲ್ಲರೂ ಅದೇ ಪರಬ್ರಹ್ಮನ ವ್ಯಕ್ತ ರೂಪಗಳಾಗಿರುತ್ತಾರೆ. ಅದರಂತೆಯೇ ವಿಷ್ಣುವು ಅವತಾರವನ್ನೆತ್ತಿದಾಗ ಆತ ಶ್ರೀರಾಮನ ಅವತಾರವನ್ನೇ ಎತ್ತಲಿ ಅಥವಾ ಕೃಷ್ಣ ಅವತಾರವನ್ನೇ ಎತ್ತಲಿ, ಅವರು ಸಹ ಮೂಲದಲ್ಲಿ ಅದೇ ಪರಬ್ರಹ್ಮನ ವ್ಯಕ್ತ ರೂಪಗಳಾಗಿರುತ್ತಾರೆ. ಇದೇ ರೀತಿ ವಿವಿಧ ಪುರಾಣಗಳನ್ನು ಓದುವಾಗ ಗಣೇಶ, ಕುಮಾರ ಅಂದರೆ ಗುರುಗುಹ, ಸ್ಕಂದ ಇವರೆಲ್ಲರೂ ಕೂಡ ಮೂಲತಃ ಪರಬ್ರಹ್ಮನ ವ್ಯಕ್ತ ರೂಪಗಳೇ ಆಗಿರುವುದನ್ನು ಆಯಾ ಪುರಾಣಗಳಲ್ಲಿ ಕಾಣುತ್ತೇವೆ. ಮೋಹವಶದಿಂದ ಅವಳಿಗೆ ಜ್ಞಾನದ ಸ್ಮರಣೆ ಆಗಲಿಲ್ಲ. ಭವಾನಿಯು ಏನನ್ನೂ ಬಾಯಿ ಬಿಟ್ಟು ಹೇಳಲಿಲ್ಲ. ಆದರೆ ಪರಮೇಶ್ವರನು ಅಂತರ್ಯಾಮಿಯಾದ್ದರಿಂದ ಅವಳ ಮನಸ್ಸಿನಲ್ಲಿ ಇರುವುದೆಲ್ಲವನ್ನೂ ತಿಳಿದುಕೊಂಡು ಇಂತೆಂದನು: ಎಲೈ ಸತೀದೇವಿಯೇ, ನಿನ್ನದು ಸ್ತ್ರೀ ಸ್ವಭಾವವು. ಇಂತಹ ಸಂದೇಹವನ್ನು ಮನಸ್ಸಿನಲ್ಲಿ ಎಂದಿಗೂ ಇಟ್ಟುಕೊಳ್ಳಬಾರದು. ಈ ರಘುರಾಮನೇ ನನ್ನ ಇಷ್ಟ ದೇವರು. ಅಗಸ್ತ್ಯರು ಹಾಡಿದುದು ಈತನ ಕಥೆಯೇ, ನಾನು ವಿವರಿಸಿದುದು ಈತನ ಭಕ್ತಿಯೇ. ಮುನೀಶ್ವರರೆಲ್ಲರೂ ಯಾವಾಗಲೂ ಇವನನ್ನೇ ಸೇವಿಸುತ್ತಿರುವರು. ಸರ್ವವ್ಯಾಪಕನು, ಸಮಸ್ತ ಬ್ರಹ್ಮಾಂಡಗಳ ಒಡೆಯನು, ಮಾಯಾಪತಿಯು, ನಿತ್ಯನು, ಪರಮ ಸ್ವತಂತ್ರನೂ ಆದ ಶ್ರೀಹರಿಯೇ ಭಕ್ತ ರಕ್ಷಣೆಗಾಗಿ ರಘುಕುಲ ಮಣಿಯಾಗಿ ಶ್ರೀರಾಮ ರೂಪದಿಂದ ಅವತರಿಸಿರುವನು. ಜ್ಞಾನಿ ಮುನಿಗಳು, ಯೋಗಿಗಳು, ಸಿದ್ಧರು ನಿತ್ಯ ನಿರಂತರವೂ ನಿರ್ಮಲ ಚಿತ್ತದಿಂದ ಅವನನ್ನೇ ಧ್ಯಾನಿಸುತ್ತಿರುವರು. ವೇದಗಳು, ಪುರಾಣಗಳು, ಶಾಸ್ತ್ರಗಳು ನೇತಿ ನೇತಿ ಎಂದು ಅವನ ಕೀರ್ತಿಯನ್ನೇ ಹಾಡುತ್ತಿವೆ. ಈ ರೀತಿಯಲ್ಲಿ ಪರಶಿವನು ಅನೇಕ ರೀತಿಯಿಂದ ಹೇಳಿದರು. ಆ ಉಪದೇಶಗಳು ಸತಿಯ ಮನಸ್ಸಿಗೆ ನಾಟಲಿಲ್ಲ. ಆಗ ಮಹಾದೇವನು ಭಗವನ್ಮಾಯೆಯೇ ಬಲವತ್ತರವಾದುದು ಎಂದು ಮನಸ್ಸಿನಲ್ಲಿ ನಿಶ್ಚಯಿಸಿ ಮುಗುಳ್ನಗುತ್ತಾ ಇಂತೆಂದನು: ನಿನ್ನ ಮನಸ್ಸಿನಲ್ಲಿ ಇಷ್ಟೊಂದು ಸಂದೇಹವಿದ್ದರೆ ನೀನೇ ಹೋಗಿ ಏಕೆ ಪರೀಕ್ಷಿಸಬಾರದು? ಈಗ ನೀನು ಹೋಗು. ನೀನು ಹಿಂತಿರುಗಿ ಬರುವವರೆಗೂ ನಾನು ಇದೇ ವಟವೃಕ್ಷದ ನೆರಳಲ್ಲಿ ಕುಳಿತಿರುತ್ತೇನೆ. ನಿನ್ನ ಈ ಅಜ್ಞಾನವು, ಭ್ರಮೆಯಿಂದೊಡಗೂಡಿದ ಸಂದೇಹವು ದೂರವಾಗಲು ಏನು ಬೇಕೋ ಅದನ್ನು ಯೋಚಿಸಿ ಮಾಡು. ವಿವೇಕದಿಂದ ವರ್ತಿಸು. ಪರಶಿವನ ಆಜ್ಞೆಯನ್ನು ಪಡೆದು ಸತೀದೇವಿಯು ಅಲ್ಲಿಂದ ಹೊರಟಳು. ಶ್ರೀರಾಮನ ದಿವ್ಯ ತತ್ವವನ್ನು ಹೇಗೆ ಪರೀಕ್ಷಿಸಬಹುದು ಎಂದು ಆಲೋಚಿಸತೊಡಗಿದಳು. ಇತ್ತ ಶಂಭುವು ಈ ರೀತಿಯಾಗಿ ಯೋಚಿಸಿದನು: ದಕ್ಷ ಕನ್ಯೆ ಸತಿಗೆ ಇದು ಮಂಗಳಕರವಲ್ಲ. ನಾನು ಇಷ್ಟೊಂದು ತಿಳಿಯ ಹೇಳಿದರೂ ಸಂದೇಹ ದೂರವಾಗದಿದ್ದರೆ ವಿಧಿಯೇ ವಿರುದ್ಧವಾಗಿರುವಂತೆ ತೋರುತ್ತದೆ. ಇದು ಸತಿಗೆ ಒಳಿತಲ್ಲ. ದೈವೇಚ್ಛೆ ಏನಿದೆಯೋ ಅದು ನಡೆಯಲಿ. ತರ್ಕದಿಂದ ಯಾವ ಪ್ರಯೋಜನವೂ ಇಲ್ಲ. ಈ ರೀತಿಯಾಗಿ ಯೋಚಿಸಿ ಶಿವನು ಶ್ರೀಹರಿಯ ನಾಮವನ್ನು ಜಪಿಸತೊಡಗಿದನು. ಸತೀದೇವಿ ಮಾತ್ರ ಶುಭಪ್ರದನಾದ ಶ್ರೀರಾಮನು ಇರುವಲ್ಲಿಗೆ ಹೋದಳು. ಸತೀದೇವಿಯು ಮನಸ್ಸಿನಲ್ಲಿ ತುಂಬಾ ಆಲೋಚಿಸಿ ಕೊನೆಗೆ ಸೀತೆಯ ರೂಪವನ್ನು ಧರಿಸಿ ಅವಳೆಣಿಸಿದಂತೆ ಮಾನವರಾಜನಾದ ಶ್ರೀರಾಮನು ಸೀತೆಯನ್ನು ಅರಸುತ್ತಾ ಬರುತ್ತಿದ್ದ ಹಾದಿಯತ್ತ ನಡೆದಳು.
ಸತಿಯ ಈ ಮಾರುವೇಷವನ್ನು ಕಂಡು ಲಕ್ಷ್ಮಣನು ಚಕಿತನಾದನು. ಅವನಿಗೆ ಭ್ರಮೆಯುಂಟಾಯಿತು. ಒಂದು ಕ್ಷಣ ಸೀತೆಯೇ ಎದುರಿಗೆ ಬಂದಳೇನೋ ಎಂಬ ಭ್ರಮೆ ಲಕ್ಷ್ಮಣನ ಮನಸ್ಸಿನಲ್ಲಿ ಉಂಟಾಯಿತು. ಅವನು ಗಂಭೀರನಾಗಿ ಏನೂ ಮಾತಾಡದಾದನು. ಆದರೆ ಆಗ ಧೀರಮತಿಯಾದ ಲಕ್ಷ್ಮಣ ಸ್ವಾಮಿಯು ಶ್ರೀರಾಮನ ಮಹಿಮೆಯನ್ನು ಚೆನ್ನಾಗಿ ತಿಳಿದವನು, ಸರ್ವದರ್ಶಿಯು ಸರ್ವಾಂತರ್ಯಾಮಿಯು ದೇವಾದಿದೇವನೂ ಆದ ಶ್ರೀರಾಮನು ಮಾತ್ರ ಸತಿಯ ಕಪಟವನ್ನು ಅರ್ಥೈಸಿಕೊಂಡನು. ಸರ್ವಜ್ಞನಾದ ಶ್ರೀರಾಮನ ಸ್ಮರಣ ಮಾತ್ರದಿಂದಲೇ ಅಜ್ಞಾನವು ನಶಿಸಿ ಹೋಗುತ್ತದೆ. ಈ ವಿಚಾರವನ್ನು ಯಾಜ್ಞವಲ್ಕ್ಯರು ಭರದ್ವಾಜರಲ್ಲಿ ಹೇಳುತ್ತಿರುವರು. ಸ್ತ್ರೀ ಸ್ವಭಾವವು ವಿಚಿತ್ರವಾದುದು. ಸರ್ವಜ್ಞನಾದ ಶ್ರೀರಾಮನಲ್ಲಿಯೂ ಸತೀದೇವಿಯು ತನ್ನ ಸ್ವರೂಪವನ್ನು ಮರೆಮಾಚುತ್ತಿದ್ದಾಳೆ. ಹೀಗೆ ಶ್ರೀರಾಮನು ತನ್ನ ಮಾಯಾ ಬಲವನ್ನು ಮನಸ್ಸಿನಲ್ಲಿ ಅಂದುಕೊಂಡು ನಗುತ್ತಾ ಮೃದು ಮಧುರವಾಣಿಯಿಂದ ಇಂತೆಂದನು. ಮೊಟ್ಟ ಮೊದಲು ಪ್ರಭು ಶ್ರೀರಾಮಚಂದ್ರನು ಸತೀದೇವಿಗೆ ಕೈಜೋಡಿಸಿ ತಂದೆಯ ಹೆಸರಿನೊಡನೆ ತನ್ನ ಹೆಸರನ್ನು ಹೇಳಿ ಅಭಿವಾದನೆ ಮಾಡಿದ. ಅನಂತರ ಕೇಳಿದ, ದೇವಿ, ವೃಷಕೇತು ಶಿವನು ಎಲ್ಲಿರುವನು? ತಾವು ಒಂಟಿಯಾಗಿ ಈ ಕಾಡಿನಲ್ಲಿ ಸಂಚರಿಸುತ್ತಿರುವ ಕಾರಣವೇನು? ಅಂದರೆ ಆ ಭಗವತಿಯು ಶ್ರೀರಾಮನು ಸಾಧಾರಣ ವ್ಯಕ್ತಿ ಎಂದು ಭಾವಿಸಿ ಆತನೆದುರು ಸೀತೆಯ ವೇಷವನ್ನು ಧರಿಸಿ ಆತನನ್ನು ಮೋಹಗೊಳಿಸಲು ಹೋಗಿದ್ದಳು. ಆದರೆ ಪ್ರಭು ಶ್ರೀರಾಮಚಂದ್ರನಿಗೆ ಆಕೆ ಯಾರೆಂಬುದು ನೋಡಿದ ಕೂಡಲೇ ತಿಳಿದು ಹೋಯಿತು. ಸಹಜವಾಗಿಯೇ ಆಕೆಯ ಪತಿಯನ್ನು ಕುರಿತು ವಿಚಾರಿಸಿ, ತಾವೇಕೆ ಈ ರೀತಿ ಕಾಡಿನಲ್ಲಿ ಒಂಟಿಯಾಗಿ ಅಲೆಯುತ್ತಿರುವಿರಿ ಎಂದು ಕೇಳುತ್ತಾನೆ. ಆಕೆಯ ಸೀತೆಯ ವೇಷವು ಶ್ರೀರಾಮಚಂದ್ರನ ಕಣ್ಣಿಗೆ ಮಾಯೆ ಎಂಬುದು ಅರಿವಾಗದಿರುತ್ತದೆಯೇ? ಶ್ರೀರಾಮನ ಕೋಮಲವೂ ರಹಸ್ಯಪೂರ್ಣವೂ ಆದ ಮಾತನ್ನು ಕೇಳಿ ಸತೀದೇವಿಯು ಕಕ್ಕಾಬಿಕ್ಕಿಯಾದಳು. ಭಯದಿಂದ ಅವಳು ಚಿಂತಾಕ್ರಾಂತಳಾಗಿ ಶಿವನ ಬಳಿಗೆ ತೆರಳಿದಳು. ಆಕೆಯ ಹೃದಯದಲ್ಲಿ ದೊಡ್ಡ ಚಿಂತೆ ಮೂಡಿತು. ನಾನು ಶಂಕರನ ಮಾತನ್ನು ಕೇಳಲಿಲ್ಲ, ನನ್ನ ಅಜ್ಞಾನವನ್ನು ರಾಮನ ಮೇಲೆ ಆರೋಪಿಸಿ ಪ್ರದರ್ಶಿಸಿದೆ. ಈಗ ಶಿವನಿಗೆ ನಾನು ಏನೆಂದು ಉತ್ತರ ಹೇಳಲಿ? ಈ ರೀತಿ ಯೋಚಿಸುತ್ತಾ ಸತಿಯ ಹೃದಯದಲ್ಲಿ ದಾರುಣವಾದ ಉರಿ ಉಂಟಾಯಿತು. ಸತೀದೇವಿಗೆ ಉಂಟಾದ ಭಯಾಂದೋಳನವನ್ನು, ಅಂದರೆ ಭಯ ಆಂದೋಲನವನ್ನು ಅರಿತ ಶ್ರೀರಾಮನು ತನ್ನ ಪ್ರಭಾವದ ಸ್ವಲ್ಪಾಂಶವನ್ನು ಪ್ರತ್ಯಕ್ಷವಾಗಿ ತೋರಿಸಿದನು. ಸತಿಯು ಹೋಗುತ್ತಿದ್ದ ಮಾರ್ಗದಲ್ಲಿ ಸತಿಯು ಒಂದು ಆಶ್ಚರ್ಯಕರವಾದ ದೃಶ್ಯವನ್ನು ಕಂಡಳು. ಶ್ರೀರಾಮಚಂದ್ರ ಪ್ರಭುವು ಸೀತಾ ಲಕ್ಷ್ಮಣರೊಡನೆ ಮುಂದೆ ನಡೆಯುತ್ತಿದ್ದಾನೆ. ಆಗ ಆಕೆ ಹಿಂದಿರುಗಿ ನೋಡಿದರೆ ಅಲ್ಲೂ ಸೀತಾ ಲಕ್ಷ್ಮಣ ಸಮೇತ ಶ್ರೀರಾಮನು ಸುಂದರ ವೇಷದಲ್ಲಿ ವಿರಾಜಿಸುತ್ತಿದ್ದಾನೆ. ಹೀಗೆ ಎತ್ತ ನೋಡಿದತ್ತ ಪ್ರಭು ರಾಮಚಂದ್ರನೇ ವಿರಾಜಿಸುತ್ತಿದ್ದಾನೆ. ಸಿದ್ಧ ಮುನೀಶ್ವರರು ಅವನ ಸೇವೆ ಮಾಡುತ್ತಿದ್ದಾರೆ, ಚರಣ ವಂದನೆ ಮಾಡುತ್ತಿದ್ದಾರೆ. ಅನೇಕ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ನೋಡಿದಳು.
ಅವರು ಒಬ್ಬರಿಂದೊಬ್ಬರು ಪ್ರಭಾವ ಮಹಿಮೆಯಿಂದ ಮೆರೆಯುತ್ತಿದ್ದರು. ದೇವತೆಗಳು ವಿವಿಧ ವೇಷಗಳಲ್ಲಿ ಶ್ರೀರಾಮಚಂದ್ರನಿಗೆ ನಮಸ್ಕರಿಸಿ ಆರಾಧಿಸುವುದನ್ನು ಅವಳು ನೋಡಿದಳು. ಸತೀದೇವಿಯು ಅನೇಕ ಮಂದಿ ಸತಿ, ಲಕ್ಷ್ಮಿ, ಸರಸ್ವತಿ ಮುಂತಾದ ದೇವಿಯರನ್ನು ನೋಡಿದಳು. ಬ್ರಹ್ಮಾದಿ ದೇವತೆಗಳು ಯಾವ ಯಾವ ವೇಷವನ್ನು ಧರಿಸಿದ್ದರು, ಇವರು ಅಂದರೆ ಈ ಶಕ್ತಿ ದೇವತೆಯರು ಕೂಡ ಅವರಿಗೆ ತಕ್ಕುದಾದ ರೂಪಗಳನ್ನು ಧರಿಸಿದ್ದರು. ಸತೀದೇವಿಯು ಎಲ್ಲೆಲ್ಲಿ ಶ್ರೀ ರಘುನಾಥನ ರೂಪಗಳನ್ನು ನೋಡಿದಳು, ಅಲ್ಲೆಲ್ಲ ಶಕ್ತಿಗಳ ಸಹಿತವಾಗಿದ್ದ ದೇವತೆಗಳ ಗುಂಪನ್ನು ಕಂಡಳು. ಅನೇಕ ಪ್ರಕಾರದ ಚರಾಚರ ಸರ್ವ ಪ್ರಾಣಿಗಳನ್ನು ಕಂಡಳು. ದೇವತೆಗಳು ಅನೇಕ ರೂಪಗಳಿಂದ ಆ ಪ್ರಭುವನ್ನು ಆರಾಧಿಸುತ್ತಿದ್ದಾರೆ. ಸೀತಾರಾಮರ ಅನೇಕ ರೂಪಗಳಿದ್ದರೂ ಅವೆಲ್ಲವೂ ಒಂದೇ ರೀತಿಯದಾಗಿತ್ತು. ದೇವತಾ ರೂಪದಿಂದ ಇರುವ ಸೀತಾರಾಮರ ಆಕೃತಿಗಳಲ್ಲಿ ಭಿನ್ನತ್ವವೂ ಇರಲಿಲ್ಲ. ಅಂತಹ ಸೀತಾರಾಮ ಲಕ್ಷ್ಮಣರನ್ನು ದರ್ಶಿಸಿ ಸತೀದೇವಿಯು ಚಕಿತಳಾದಳು. ಎದೆ ನಡುಗಿತು, ಮೈಮೇಲೆ ಜ್ಞಾನವೇ ಇರಲಿಲ್ಲ. ಅವಳಿಗೆ ಕಣ್ಣು ಕತ್ತಲೆ ಬಂದು ಮಾರ್ಗ ಮಧ್ಯದಲ್ಲಿ ಕುಳಿತು ಬಿಟ್ಟಳು. ಕೊಂಚ ಹೊತ್ತಿನಲ್ಲಿ ಕಣ್ಣು ಬಿಟ್ಟು ನೋಡಿದಾಗ ದಕ್ಷಕುಮಾರಿಗೆ ಏನು ಹಿಂದಿನ ಯಾವ ದೃಶ್ಯವೂ ಕಾಣಿಸಲಿಲ್ಲ. ಆಕೆಯು ಪದೇ ಪದೇ ರಾಮಚಂದ್ರನಿಗೆ ನಮಸ್ಕರಿಸುತ್ತಾ ಶಿವನಿದ್ದ ವಟವೃಕ್ಷದ ಬಳಿಗೆ ಬಂದಳು. ತನ್ನ ಬಳಿಗೆ ಬಂದ ಸತೀದೇವಿಯನ್ನು ಕಂಡು ಪರಶಿವನು ನಗುತ್ತಾ ಕುಶಲವನ್ನು ವಿಚಾರಿಸುತ್ತಾ, ನೀನು ರಾಮನಲ್ಲಿ ಹೇಗೆ ಪರೀಕ್ಷಿಸಿದೆ, ಇದನ್ನು ವಿಸ್ತಾರವಾಗಿ ನಿಜವಾಗಿ ಹೇಳು ಎಂದು ಕೇಳಿದನು. ಈ ರೀತಿಯಾಗಿ ಪರಶಿವನು ಕೇಳುತ್ತಿರುವಾಗ ಆ ಸತೀದೇವಿಯು ಏನೆಂದು ತಾನೇ ಉತ್ತರವನ್ನು ಹೇಳಲು ಸಾಧ್ಯ? ನಾನು ಸೀತಾದೇವಿಯ ಮಾಯಾ ಸ್ವರೂಪವನ್ನು ಧರಿಸಿ ಶ್ರೀರಾಮನನ್ನೇ ಮೋಸಗೊಳಿಸಲು ಹೋದೆ ಎಂದರೆ ಶಿವನು ಏನೆಂದುಕೊಂಡಾನು? ರಾಮನನ್ನೇ ಯಾರು ಪರಬ್ರಹ್ಮ ಸ್ವರೂಪನೋ, ಯಾರು ಶಿವನ ಹೃದಯಾಂತರಾಳದಲ್ಲಿ ನಿರಂತರವಾಗಿ ವಿಹರಿಸುತ್ತಿರುವ ಹಂಸವೋ, ಆ ರಾಮನನ್ನೇ ಮೋಸಗೊಳಿಸಲು ಸತೀದೇವಿಯು ತೆರಳಿದಳೆ. ಆ ರಾಮಪತ್ನಿಯಾದ ಸೀತಾದೇವಿಯ ಸ್ವರೂಪವನ್ನು ಆ ಸತೀದೇವಿಯು ಧರಿಸಿದ ಮೇಲೆ ಮುಂದೆ ಪರಶಿವನು ಆಕೆಯನ್ನು ಪತ್ನಿ ಭಾವದಿಂದ ನೋಡುವುದಾದರೂ ಹೇಗೆ ಸಾಧ್ಯ? ಇಷ್ಟೆಲ್ಲ ಸಂದೇಹಗಳು, ಇಷ್ಟೆಲ್ಲ ಅನುಮಾನಗಳು ಆಕೆಯ ಹೃದಯದಲ್ಲಿ ಮೆರೆದಾಡುತ್ತಿವೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ಇಲ್ಲಿಗೆ ಮಾಸಪಾರಾಯಣದ ಎರಡನೆಯ ವಿಶ್ರಾಮವನ್ನು ತೆಗೆದುಕೊಳ್ಳಬಹುದು.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ.
Shriram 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 Shriram.